ನಮಸ್ಕಾರ ವೀಕ್ಷಕರೇ, ಮಿಸ್ ಕನ್ನಡತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕಳೆದ ಕೆಲವು ತಿಂಗಳಿನಿಂದ ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳು ಊಹೆಗೂ ಮೀರಿ ಏರಿಕೆ ಆಗ್ತಾ ಇದೆ. ಇನ್ನು ಚಿನ್ನದ ಬೆಲೆ ಏಳು ಸಾವಿರದ ಏಳ್ನೂರಕ್ಕೆ ಕುಸಿತ ಆಗಲಿದೆ ಅಂತಲೂ ಕೂಡ ಹೇಳಿ ಇದೀಗ ತಜ್ಞರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಎಷ್ಟು ತರ ಕಡಿಮೆ ಆಗಲಿದೆ, ತಜ್ಞರು ಈ ಬಗ್ಗೆ ಹೇಳಿದ್ದೇನು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಶೀಘ್ರದಲ್ಲಿ ಚಿನ್ನದ ಬೆಲೆ ಕಡಿಮೆ ಆಗಲಿದೆ ಅಂತ ಹೇಳಿ ತಜ್ಞರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಮುಂಬರುವ ತಿಂಗಳಿನಲ್ಲಿ ಬಂಗಾರದ ಬೆಲೆ ಕೂಡ ಶೇಕಡ ಐವತ್ತರವರೆಗೆ ಇಳಿಯುವ ಸಾಧ್ಯತೆ ಇದೆಯಂತೆ. ಸೊ ಪ್ರಸ್ತುತ ಹತ್ತು ಗ್ರಾಂಗೆ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಇರುವ ಶುದ್ಧ ಚಿನ್ನ ಬೆಲೆ ಮುಂದಿನ ದಿನಗಳಲ್ಲಿ ಏಳು ಸಾವಿರದ ಏಳ್ನೂರು ರೂಪಾಯಿಗೆ ಕುಸಿದು ಬೀಳಬಹುದು ಅಂತ ಹೇಳಿ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಸೊ ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳು ಜಾಗತಿಕ ಮಾರುಕಟ್ಟೆಗಳಲ್ಲಿಯೂ ಕೂಡ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದೆ. ಸೊ ಹೆಚ್ಚಿನ ಬ್ರೋಕರೇಜ್ ಮತ್ತು ಮಾರುಕಟ್ಟೆ ವಿಶ್ಲೇಷಕರು ಈಗ ಏರಿಕೆ ಮುಂದುವರಲಿದೆ ಅಂತಲೂ ಕೂಡ ಭವಿಷ್ಯ ನೀಡಿದ್ದಾರೆ. ಇದೀಗ ಮುಖ್ಯ ಜಾಗತಿಕ ತಂತ್ರಜ್ಞಾನ ಅಮಿತ್ ಅವರು ಕೂಡ ಈ ಒಂದು ಮಾಹಿತಿಯನ್ನ ನೀಡಿದ್ದಾರೆ ಸ್ನೇಹಿತರೆ. ಹೌದು, ಇವಾಗ ಮಾರುಕಟ್ಟೆ ವಿಶ್ಲೇಷಕರು ಈಗ ಏರಿಕೆ ಮುಂದುವರಿಕೆ ಆಗಲಿದೆ ಅಂತ ಭವಿಷ್ಯ ಕೂಡ ನೀಡಿದ್ದಾರೆ. ಜೊತೆಗೆ ಜಾಗತಿಕ ತಂತ್ರಜ್ಞಾನದ ಅಮಿತ್ ಗೋಯಲ್ ಅವರು ಕೂಡ ಚಿನ್ನದ ಬೆಲೆ ಕುಸಿಯಲಿದೆ ಅಂತಲೂ ಕೂಡ ಎಚ್ಚರಿಕೆ ನೀಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಚಿನ್ನದ ಬೆಲೆ ಮೂವತ್ತರಿಂದ ಮೂವತ್ತೈದು ಶೇಕಡ ಕಡಿಮೆ ಆಗಬಹುದು ಅಂತ ಹೇಳಿದ್ದಾರೆ. ಇದಕ್ಕಾಗಿ ಅವರು ಎರಡ್ ಸಾವಿರದ ಏಳು ಮತ್ತು ಎಂಟರ ಮತ್ತು ಹನ್ನೊಂದರ ಉದಾಹರಣೆಗಳನ್ನ ಉಲ್ಲಂಘಿಸಿದ್ದಾರೆ ಸ್ನೇಹಿತರೆ. ಆ ಸಮಯದಲ್ಲೂ ಕೂಡ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಕಂಡಿತ್ತು. ಆದರೆ ನಂತರ ಚಿನ್ನದ ಬೆಲೆ ನಲವತ್ತೈದರಷ್ಟು ಕುಸಿತು. ಸೊ ಇದು ಮತ್ತೊಮ್ಮೆ ಸಂಭವವಿದೆ ಎಂದು ಭಾರತದಲ್ಲಿ ಚಿನ್ನದ ಬೆಲೆಯು ಕೂಡ ಹತ್ತು ಗ್ರಾಂಗೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದಿಂದ ಎಪ್ಪತ್ತೇಳು ಸಾವಿರದ ಏಳ್ನೂರಕ್ಕೆ ಇಳಿಯಬಹುದು ಅಂತ ಹೇಳಿ ಅವರು ಹೇಳಿದ್ದಾರೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಖುಷಿ ನೀಡಿದರೆ ವಿಡಿಯೋಗೊಂದು ಲೈಕ್ ಅನ್ನು ಕೂಡ, ಅದೇ ರೀತಿಯಾಗಿ ಮತ್ತಷ್ಟು ಅಪ್ಡೇಟ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.